ಬಿಜೆಪಿ ಮುಖಂಡ ಹಾಗೂ ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಡಿ.ಕೆ. ಸಿದ್ರಾಮ ಅವರು ಹುಟ್ಟುಹಬ್ಬದ ದಿನವೇ ಬೀದರ್ ಜಿಲ್ಲೆಯ ಜನತೆಗೆ ಶುಭ ಸುದ್ದಿಯನ್ನ ತಿಳಿಸಿದ್ದಾರೆ. ಮತ್ತೆ ನಾನು ರಾಜಕೀಯಕ್ಕೆ ಬರ್ತೀನಿ ಅನ್ನೋದಾಗಿ ಬೀದರ್ ಜಿಲ್ಲೆಯ ಜನತೆಗೆ ತಿಳಿಸಿದ್ದಾರೆ. ಇನ್ನು ಡಿ.ಕೆ. ಸಿದ್ರಾಮ ಅವರು ಕೆಜೆಪಿ ಪಕ್ಷದಿಂದ 2013ರಲ್ಲಿ ಕೇವಲ 5,000 ಮತಗಳಿಂದ ಸೋಲನ್ನ ಅನುಭವಿಸಿದರು. ಬಳಿಕ ಬಾಲ್ಕಿ ವಿಧಾನಸಭಾ ಕ್ಷೇತ್ರದಿಂದ 2018ರಲ್ಲಿ ಬಿಜೆಪಿಯಿಂದ ಸ್ಪರ್ಧಿಸಿ 65,000 ಮತಗಳಿಂದ ಸೋಲನ್ನ ಕಂಡಿದ್ರು. ಸದ್ಯ ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ನನ್ನ ದೇಹದಲ್ಲಿ ರಕ್ತ ಅಂತ ಇದ್ರೆ ಅದು ಪ್ರಧಾನಿ ನರೇಂದ್ರ ಮೋದಿಯವರ ಸೇವೆಗಾಗಿನೇ ಇರುತ್ತೆ. ನಾನು ಯಾವತ್ತಿದ್ರೂ ಕೂಡ ಬಿಜೆಪಿ ಪಕ್ಷಕ್ಕೆ ಸೀಮಿತವಾಗಿರ್ತೀನಿ. ನಾನು ಮತ್ತೆ ರಾಜಕೀಯಕ್ಕೆ ಬರ್ತೀನಿ, ಬಿಜೆಪಿ ಪಕ್ಷದಿಂದಲೇ ಸ್ಪರ್ಧೆ ಮಾಡ್ತೀನಿ ಅಂತ ಡಿ.ಕೆ. ಸಿದ್ರಾಮ ಅವರು ತಿಳಿಸಿದ್ದಾರೆ.
Karnataka News ಇವತ್ತೇನಪ್ಪ ಅಂತಂದ್ರೆ ವಿಭಾಗ ಮಟ್ಟದಲ್ಲಿ ಏನು ಆರಂಭವಾಗಿದೆ, ಅವ್ರಿಗೆ ನಾನು ಶುಭಾಶಯ ಹೇಳ್ತೀನಿ. ಇವತ್ತು ಜಗತ್ತಿನಲ್ಲಿ ಜನರಿಗೆ ಜಾಗೃತಗೊಳಿಸ್ತಕ್ಕಂಥ ಯಾವುದಾದ್ರೂ ಸಂಸ್ಥೆ ಇದ್ರೆ ಅದು ಮಾಧ್ಯಮ ಸಂಸ್ಥೆ ಇದೆ. ನಾನು ಮಾಧ್ಯಮದಿಂದಲೇ ಮೇಲೆ ಬಂದಂಥ ಒಬ್ಬ ವ್ಯಕ್ತಿ. ಮಾಧ್ಯಮ ಜನರಿಗೆ ಒಳ್ಳೆ ದಾರಿ ತೋರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತದೆ. ಅದೇ ರೀತಿಯಲ್ಲಿ Karnataka News ಕೂಡ ಕೆಲಸ ಮಾಡಲಿ ಅಂತೇಳಿ ನಾನು ಆಸೆ ಇಡ್ತೀನಿ. Karnataka News ಇವತ್ತೇನಪ್ಪ ಅಂತಂದ್ರೆ ವಿಭಾಗ ಮಟ್ಟದಲ್ಲಿ ಏನು ಆರಂಭವಾಗಿದೆ, ಅವ್ರಿಗೆ ನಾನು ಶುಭಾಶಯ ಹೇಳ್ತೀನಿ. ಇವತ್ತು ಜಗತ್ತಿನಲ್ಲಿ ಜನರಿಗೆ ಜಾಗೃತಗೊಳಿಸ್ತಕ್ಕಂಥ ಯಾವುದಾದ್ರೂ ಸಂಸ್ಥೆ ಇದ್ರೆ ಅದು ಮಾಧ್ಯಮ ಸಂಸ್ಥೆ ಇದೆ. ನಾನು ಮಾಧ್ಯಮದಿಂದಲೇ ಮೇಲೆ ಬಂದಂಥ ಒಬ್ಬ ವ್ಯಕ್ತಿ. ಮಾಧ್ಯಮ ಜನರಿಗೆ ಒಳ್ಳೆ ದಾರಿ ತೋರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತದೆ. ಅದೇ ರೀತಿಯಲ್ಲಿ Karnataka News ಕೂಡ.